ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದ ತೇರದಾಳ ವಿಜ್ಞಾನ ಪಿಯು ಕಾಲೇಜು ನಕಲಿ ದಾಖಲೆ ನೀಡಿ ಅನುಮತಿ ಪಡೆದಿದೆ ಎಂಬ ಆರೋಪಗಳ ಕೇಳಿಬರುತ್ತಿವೆ. ಎರಡು ಸಾವಿರ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಲ್ಲಿ ಆರಂಭವಾಗಿದ್ದ ವಿಜ್ಞಾನ ಪಿಯು ಕಾಲೇಜು ನಡೆಸಲು ನಕಲಿ ದಾಖಲೆ ನೀಡಿ ಅನುಮತಿ ಪಡೆದಿರುವುದು ಬಹಿರಂಗವಾಗಿದೆ. ನಕಲಿ ದಾಖಲೆ ಹಿನ್ನೆಲೆ ಪದವಿ ಪೂರ್ವ ಶಿಕ್ಷಣ ಇಲಾಖೆ ವತಿಯಿಂದ ಕಾಲೇಜಿನ ಮಾನ್ಯತೆ ರದ್ದು ಮಾಡಲಾಗಿದೆ. ಕಾಲೇಜಿನಲ್ಲಿ ಸುಮಾರು ಏಳ್ನೂರು ಎಂಬತ್ತು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡುತ್ತಿದ್ದರು. ನಕಲಿ ದಾಖಲೆ ಕುರಿತು ಶಿಕ್ಷಣ ಇಲಾಖೆಗೆ ಸ್ಥಳೀಯರಿಂದ ದೂರು ನೀಡಲಾಗಿತ್ತು. ದೂರು ಆಧರಿಸಿ ಕಾಲೇಜಿನ ದಾಖಲೆ ಪರಿಶೀಲಿಸಿದಾಗ ನಕಲಿ ದಾಖಲೆ ಎಂದು ಬಹಿರಂಗವಾದ ಮೇಲೆ ಅನುಮತಿ ರದ್ದು ಮಾಡಿ ಪದವಿ ಪೂರ್ವ ಶಾಲಾ ಶಿಕ್ಷಣ ಇಲಾಖೆ ನಿರ್ದೇಶಕರು ಆದೇಶ ನೀಡಿದ್ದಾರೆ. ಕಾಲೇಜಿನ ಮಾನ್ಯತೆ ರದ್ದು ಹಿನ್ನೆಲೆ ಏಳ್ನೂರು ಎಂಬತ್ತು ವಿದ್ಯಾರ್ಥಿಗಳ ಭವಿಷ್ಯ ಅತಂತ್ರದಲ್ಲಿದೆ.
ತೇರದಾಳ ವಿಜ್ಞಾನ ಪದವಿ ಪೂರ್ವ ಕಾಲೇಜ್ ಅಥಣಿ, ತಾಲೂಕಾ ಅಥಣಿ, ಜಿಲ್ಲಾ ಬೆಳಗಾವಿ, B C zero three nine eight. ಈ ಕಾಲೇಜಿನಲ್ಲಿ ಶೈಕ್ಷಣಿಕ ಮಾನ್ಯತೆ ರದ್ದುಪಡಿಸುವ ಬಗ್ಗೆ ಮಾನ್ಯ ನಿರ್ದೇಶಕರು ಆದೇಶ ಮಾಡಿದ್ದಾರೆ. ಆ ಆದೇಶದ ಪ್ರಕಾರ, ಇಲಾಖೆಯ ನಿಯಮಗಳ ಪ್ರಕಾರ ನಾವು ಪಾಲನೆ ಮಾಡ್ತೀವಿ. ಆಮೇಲೆ ಮಾನ್ಯತೆ ರದ್ದು ಮಾಡ್ಯಾರ ಅಂತ ಹೇಳ್ಯಾರು ಒಂದು. ಎರಡನೇದು, ನಿನ್ನೆ ಫೋನ್ ಮೂಲಕ ಕೂಡ ಹೇಳ್ಯಾರು, ವಿದ್ಯಾರ್ಥಿಗಳ ದಾಖಲಾತಿಯನ್ನು ಮಾಡಿಕೊಳ್ಳಬಾರದು ಹೇಳ್ಯಾರು. ಅದನ್ನು ಕೂಡ ನಾವು ಚಾಚು ತಪ್ಪದೆ ನಾವು ಪ್ರಿನ್ಸಿಪಾಲ್ರಿಗೆ ಮತ್ತು ಸಂಬಂಧಪಟ್ಟಿರ್ತಕ್ಕಂಥ ಮ್ಯಾನೇಜ್ಮೆಂಟ್ದವ್ರಿಗೆ ನಾವು ನಿರ್ದೇಶನ ನೀಡಿ ನಾವು ಹೇಳ್ತೇವೆ ಅಂತ ನನ್ನ ಅಭಿಪ್ರಾಯ.
ಸರ್, ಈಗ ಏನ್ ಪ್ರಕರಣ ಏನ್ ಸರ್? ಯಾಕೆ ರದ್ದತಿ ಯಾಕೆ ಐತೆ ಸರ್ ಈಗ?
ಅದು ಮ್ಯಾನೇಜ್ಮೆಂಟು ಮತ್ತು ಪ್ರಾಚಾರ್ಯರಿಗೆ ವಿವರವಾಗಿರ್ತಕ್ಕಂಥ ವಿಷಯ ಗೊತ್ತು.
ಹಾ ಸರ್, ಈಗ ಇಲ್ಲಿ ಎಷ್ಟು ವಿದ್ಯಾರ್ಥಿಗಳು ಅದಾರ ಸರ್? ಇಲ್ಲಿ ಈಗ ತಾವು ಬಂದ್ರೆ ವಿಸಿಟ್ ಮಾಡ್ರಿ, ಏನೇನೆಲ್ಲ ಇನ್ಸ್ಪೆಕ್ಷನ್ ಮಾಡಿ.
ಸುಮಾರು ಪ್ರೆಸೆಂಟ್ ಅಂಕಿಅಂಶಗಳನ್ನು ತೆಗೆದುಕೊಂಡಾಗ ದ್ವಿತೀಯ ಪಿ ಯು ಸಿನಲ್ಲಿ ಮೂರುನೂರ ಎರಡು ವಿದ್ಯಾರ್ಥಿಗಳಿದಾವೆ. ಪ್ರಥಮ ಪಿ ಯು ಸಿನಲ್ಲಿ ನಾಲ್ಕುನೂರ ಎಂಬತ್ತು ವಿದ್ಯಾರ್ಥಿಗಳಿದಾವೆ. ನಾಲ್ಕು ಡಿವಿಷನ್ಗೆ ಈಗಾಗಲೇ ಪರ್ಮಿಷನ್ ಕೊಟ್ಟಾರು, ಇನ್ನು ಎರಡು ಡಿವಿಷನ್ಗೆ ಪರ್ಮಿಷನ್ ಹಾಕ್ಯಾರು. ಟೋಟಲ್ ಒಟ್ಟಾರೆ ಏಳ್ನೂರ ಎಂಬತ್ತು ವಿದ್ಯಾರ್ಥಿಗಳಿದಾವೆ. ಅದರಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಮಾನ್ಯ ನಿರ್ದೇಶಕರ ಆದೇಶದಂತೆ ನಾವು ವಹಿಸ್ತೀವಿ.
ಸರ್, ಈಗ ಏಳ್ನೂರ ಎರಡು ವಿದ್ಯಾರ್ಥಿಗಳು ಈಗಾಗಲೇ ಇಲ್ಲಿ ಶಿಕ್ಷಣ ಪಡೆಯತ್ತದ. ಬಟ್ ಹೊಸದಾಗಿ ಅಡ್ಮಿಷನ್ ನೀವು ಬಂದ್ ಮಾಡ್ತೇವೆ ಅಂತಂದಿರಿ. ಇದ್ದಿದ್ದು ಏಳ್ನೂರ ವಿದ್ಯಾರ್ಥಿಗಳ ಗತಿ ಏನ್ ಸರ್?
ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಮೂಲಭೂತ ಸೌಲಭ್ಯಗಳನ್ನು ನೋಡಿಕೊಂಡು ಅಲ್ಲಿ ನಾವು ಸ್ಥಳಾಂತರ ಮಾಡ್ತೀವಿ.
ಹ್ಮ್ ಸರ್, ಈಗ ನಿಮಗೂ ಗೊತ್ತೈತೆ, ಅಡ್ಮಿಷನ್ ಪ್ರೊಸೆಸ್ ಒಂದ್ ದಿವಸ ಆಗೋ ಮಾತಲ್ಲ.
ಹಾಂ,
ಮತ್ತೆ ನೀವು ಇಮಿಡಿಯೇಟ್ಲಿ ಬಂದ್ ಮಾಡ್ಬೇಕಾಗೈತಿ. ಈಗ ನೀವು ಎಷ್ಟು ದಿನ ಕಾಲಾವಕಾಶ ಕೊಡ್ತೀರಿ ನಿಮ್ಮ ಮ್ಯಾನೇಜ್ಮೆಂಟಿಗೆ?
ಬಂದು ಇವತ್ತು ನಾವು ನಿರ್ದೇಶನ ಕೊಟ್ಟು ಹೋಗ್ತೀವಿ, ಅಡ್ಮಿಷನ್ ತಗೋತೀವಿ.
ಬಟ್ ಇವತ್ತಿಂದ ಇವತ್ತು ನೀವು ಹೆಂಗ್ ಅಡ್ಮಿಷನ್ ತೊಗೊಳಕ್ ಸಾಧ್ಯ ಐತ್ರಿ? ಯಾವ ಕಾಲೇಜ್ನ ಹೆಂಗ್ ಹಾಕೋರು ಅವ್ರು? ಎಷ್ಟು ಜನಕ್ಕೆ ಎಲ್ಲರೂ ಹಾಕ್ಬೋದು ಸರ್? ನಿಮ್ ಟೀಮ್ ರೆಡಿ ಐತಿ?
ಎಲ್ಲಿ
ಎಲ್ಲ ಹುಡುಗರು ಇಲ್ಲಿ ಬೇರೆ ಕಡೆ ಇವತ್ತು ಹಾಕಾಕ?
ಬೇರೆ ಕಡೆ ಬೇರೆ ಕಡೆ ನಾವೆಲ್ಲ ಮೂಲಭೂತ ಸೌಲಭ್ಯ ಎಲ್ಲಿ ಐತೆ ಅಲ್ಲಿ ಕೇಳ್ಕೊಂಡು ಮಾಡ್ತೀವಿ.
ಹಾ ಸರ್, ಈಗ ನೀವು ಒಂದ್ ದಿನ ಲೇಟ್ ಆದ್ರೂ ಒಂದ್ ದಿನ ಅವ್ರ ಶಿಕ್ಷಣ ತಪ್ಪಿ ಬಿಡ್ತೈತಿ ಕಾಲೇಜಿಂದ. ಇಲ್ಲಿ ಇಲ್ಲಿ ಬಿಟ್ರೆ ಅವ್ರು ಬೇರೆ ಸ್ಕೂಲ್ ಹೋಗ್ಬೇಕು ಸರ್ ಮಂಡೇ
ಕಾಲೇಜ್ ಸ್ಟಾರ್ಟ್, ಕಾಲೇಜ್ ಪ್ರಾರಂಭ ಆಗೋದು ಎರಡನೇ ತಾರೀಕು.
ಎರಡನೇ ತಾರೀಕು.
ಎರಡನೇ ತಾರೀಕಿಂದ ನಾಲ್ಕು ದಿವಸ ಕಾಲಾವಕಾಶ ಬೇಕಾಗುತ್ತೆ ಮಾಡ್ತೀವಿ.
ಹ್ಮ್
ಹ್ಞೂ,
ಅದಕ್ಕೆ ನಿಮ್ಗೆ ಯಾರಾದ್ರೂ ಏನು ಅಪ್ಲಿಕೇಶನ್ ಕೊಟ್ಟಾರ ಸರ್ ಕಾಲಾವಕಾಶ?
ಯಾವುದು
ಕಾಲಾವಕಾಶ ನಮ್ಗೆ ಅಂತ ಯಾರಾದ್ರೂ ಬೇಡಿಕೆ ಇಟ್ಟಾರ?
ಏನೋ ಈಗ ನಾನೇ ಕೇಳ್ತಾ ಇದ್ದೀನಿ, ಯಾಕಂದ್ರೆ ಅಲ್ಲಿ ಎಲ್ಲಿ ಮುಳ್ಳು ಸ್ವಲ್ಪ ನೋಡ್ಕೊಂಡು ಮಾಡ್ಬೇಕಾಗಿ ತಿಳ್ಕೊಂಡು ಕಾಲಾವಕಾಶ ಬೇಕಾಗುತ್ತೆ. ಆ ಮ್ಯಾನೇಜ್ಮೆಂಟ್ದಾಗ ಮ್ಯಾನೇಜ್ಮೆಂಟ್ದಾಗ ನಾನು ನಿರ್ದೇಶನ ಮಾಡಿ ಇದು ಮಾಡ್ತೀವಿ, ಮಕ್ಕಳಿಗೆ ತೊಂದರೆ ಆಗದಂಗೆ ಮಾಡ್ತೀವಿ.
ಒಟ್ಟು ನೀವು ಸರ್ಕಾರದ ಎಲ್ಲ ಆದೇಶ ನೀವು ಪಾಲನೆ ಹಾಂ ಅಷ್ಟೇ ಸರ್. ಯಾಕಂದ್ರೆ ಇದನ್ನ ನೀವು ಶಿಫ್ಟ್ ಮಾಡ್ತೀರ ಅಂತಂದ್ರೆ ಒಂದೇ ದಿವಸನೇ ಆಗಲ್ಲ, ಬಟ್ ನೀವು ಅದನ್ನ ಫಾಲೋ ಮಾಡತ್ತೀರ.
ಏನು ಸಮಸ್ಯೆ ಆಗಲ್ಲ, ಆಗಲ್ಲ, ಸ್ವಲ್ಪ ಮಾಡ್ತೀವಿ ಮಾಡ್ತೀವಿ ಅವಶ್ಯ, ಖಂಡಿತವಾಗಿ. ಹಾಂ.